ಗಾಯ್ಸ್, ಇದು ಚಂದ್ರ ದರ್ಶನ. ಚಂದ್ರ ಕಾಣ್ತಾ ನಿನ್ನೆ ಶೂಟ್ ಮಾಡೋದು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ.
ನೀಟಾಗಿ.
ಚಂದ್ರನ ನೋಡೋ ಹಬ್ಬ ನಿನ್ನೆ. ನೀವೆಲ್ಲ ಚಂದ್ರನ ನೋಡಿದ್ರ? ಇನ್ ಕೇಸ್ ನೋಡಿಲ್ಲ ಅಂದರೆ ಇಲ್ಲಿ ನೋಡಿ.
ನೋಡ್ರಿ, ಇಲ್ಲೇ ಕಾಣಿಸ್ತು. ಇಲ್ಲ, ಕಾಣ್ತು.
ಚಂದ್ರ ಮನಸ್ಕಾರಕ. ಚಂದ್ರ ನೋಡುವಾಗ ನಮೋ ಚಂದ್ರಾಯ ನಮೋ ಚಂದ್ರಾಯ ಅನ್ಕೋಬೇಕು. ಇಲ್ಲಾಂದರೆ ಪೂರ್ಣಚಂದ್ರ ನಿಬಾನನಾಯ ನಮಃ ಅಂತ ಅನ್ಕೋಬೇಕು. ಚಂದ್ರನ ಆರಾಧನೆ ಮಾಡೋದ್ರಿಂದ ಮನಸ್ಸಿಗೆ ಒಳ್ಳೊಳ್ಳೆ ಥಾಟ್ಸ್ ಬರುತ್ತೆ, ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತೆ, ಒಳ್ಳೆ ಮನಸ್ಥಿತಿ ಇರುತ್ತೆ, ಹ್ಯಾಪಿನೆಸ್ ಇರುತ್ತೆ. ಚಂದ್ರ ಅಂದರೆ ತಾಯಿ, ಚಂದ್ರ ಅಂದರೆ ಮನಸ್ಕಾರಕ.
ನಮೋ ಚಂದ್ರ ನಮೋ ಚಂದ್ರ ನಮೋ ಚಂದ್ರ.
ಯಾರು ತಾಯಿನ ಚೆನ್ನಾಗಿ ನೋಡ್ಕೊತಾರೋ, ತಾಯಿಯ ಆಶೀರ್ವಾದ ಯಾರಿಗೆ ಸಿಗುತ್ತೋ ಅವರಿಗೆ ಚಂದ್ರ ಉಚ್ಚ ಆಗ್ತಾನಂತೆ, ಚಂದ್ರ ಒಳ್ಳೆಯವನಾಗ್ತಾನಂತೆ, ಚಂದ್ರ ಒಳ್ಳೆ ಮನಸ್ಥಿತಿನ ಕೊಡ್ತಾನಂತೆ. ಯಾವಾಗಲೂ ಒಳ್ಳೊಳ್ಳೆ ಥಾಟ್ಸ್ ಬರೋದು, ಒಳ್ಳೆ ಯೋಚನೆಗಳು ಬರೋದು, ಯಾವಾಗಲೂ ಮನಸ್ಸು ಹ್ಯಾಪಿಯಾಗಿರುತ್ತಂತೆ ತಾಯಿನ ಚೆನ್ನಾಗಿ ನೋಡಿಕೊಂಡ್ರೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಮಾಡ್ತಿದ್ದೀರಾ ಗಾಯ್ಸ್? ಎಲ್ರದ್ದು ಹಬ್ಬ ಆಯಿತಾ? ಇವತ್ತು ವರ್ಷದ ಅಡ್ಕು. ಯಾರ್ಯಾರ ಮನೇಲಿ ಏನೇನು ಮಾಡಿದ್ದೀರಾ? ನಮ್ಮನೇಲಿ ಇವತ್ತೇನು ಮಾಡಿಲ್ಲ, ನಾಳೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾಳೆ ಮಾಡಬೇಕು. ಮುದ್ದಾದ ಗೊಂಬೆ ನೀನು, ಮುತ್ತಂತ ಹೆಣ್ಣು ನಾನು, ಆ ನಿನಗೆ ಜೋಡಿ ಅಲ್ಲವೇನು? ಎಲ್ಲ ಓಕೆ. ಫ್ಲಟ್ಟಿಂಗ್ ಎನರ್ಜಿ ಯಾಕೆ? ಬಳಿಯಲ್ಲಿ ಬಂಗಾರ ಇರುವಾಗ ಅದನ್ನು ನೋಡದೆ ಕೊರಗುತ್ತಾ ದಿನ ಬಳಲಿದೆ. ಮನುಷ್ಯನಿಗೆ ಎಷ್ಟಿದ್ರೂ ಆಸೆ ಜಾಸ್ತಿ ಅಲ್ವಾ? ಇರೋದ್ರಲ್ಲೇ ತೃಪ್ತಿ ಪಡೋ ನೇಚರ್ ಇಲ್ಲ. ನೆಂಟರ ಮೇಲೂ ಪ್ರೀತಿ, ಅಕ್ಕಿ ಮೇಲೂ ಪ್ರೀತಿ, ಅವ್ರ ಮೇಲೂ ಪ್ರೀತಿ, ಇವ್ರ ಮೇಲೂ ಪ್ರೀತಿ, ಎಲ್ಲರ ಮೇಲೂ ಪ್ರೀತಿ. ವಿಶಾಲ ಹೃದಯದವರು. ಯಾಕಂದರೆ ಎಲ್ಲರನ್ನೂ ಪ್ರೀತಿಸ್ತಿರಲ್ಲ, ವಿಶಾಲ ಹೃದಯದವರು. ಎಲ್ಲ ಇದ್ದು ನಾಲ್ಕು ಮೂಲೆಯೂ ಸರಿ ಇದ್ದು ಆದರೂ ಓಕೆ, ಏನು ಮಾಡೋಕ್ಕಾಗಲ್ಲ. ಬದಲಾಯಿಸೋಕ್ಕೆ, ಚೇಂಜ್ ಮಾಡೋಕ್ಕೆ ನಾವು ಯಾರೂ ಅಲ್ಲ ಅಲ್ವಾ? ನನಗೆ ನೇರ ದಿಟ್ಟ ನಿರಂತರ ಮಾತಾಡಿ ಮಾತಾಡಿ ಜನಗಳಿಗೆ ನಾನು ಕೆಟ್ಟವಳು ಅಂತ ಫೀಲ್ ಆಗ್ತೀನಿ. I don't bother. ನನಗೇನು ಅನಿಸುತ್ತೋ ಅದನ್ನು ನಾನು ಹೊರಗೆ ಹಾಕಬೇಕು ಅಷ್ಟೇ. ಏನು ಗೊತ್ತಾ ಗೈಸ್, ನಿನ್ನೆ ಎಲ್ಲ ಚಂದ್ರ ನೋಡಿದ್ರ? ನಾನು ಅದನ್ನು ಕ್ಯಾಪ್ಚರ್ ಮಾಡಿದೆ.
ಅದನ್ನು ಪೋಸ್ಟ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಇವತ್ತು ಪೋಸ್ಟ್ ಮಾಡ್ತೀನಿ. ಏನಂದರೆ, ಈಗ ಸೀಸನ್ ಅಲ್ವಾ, ಇದ್ರದ್ದು ಬೇವಿಂದು ಹೂ ಬಿಡುತ್ತಲ್ಲ, ಆ ಹೂವನ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಈ ಸೀಸನಲ್ಲೇ ಬಿಡೋದು. ಆ ಹೂವನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದನ್ನು ಒಣಗಿಸ್ಕೋಬೇಕು ನೆರಳಲ್ಲೇ. ಒಣಗಿಸ್ಕೊಂಡು ಅವಾಗವಾಗ ಮಂತ್ಲಿ ಒನ್ಸು, ವೀಕ್ಲಿ ಒನ್ಸು ಆ ನೀರನ್ನು ಕುದಿಸಿ ಕುಡಿಯೋದ್ರಿಂದ ರಕ್ತಗಳೆಲ್ಲ ಶುದ್ಧಿಯಾಗತ್ತೆ. ಹಿಚ್ಚಿಂಗು, ಚರ್ಮ ಕಾಯಿಲೆಗಳೆಲ್ಲ ಬರಲ್ಲ. ಇದನ್ನು ಮಾಡಿ. ಬೇವಿನ ಹೂವು, ಈಗೆಲ್ಲ ಬೇವಿನ ಹೂವು ಸೀಸನ್ನೆಲ್ಲ ಈ ಟೈಮಲ್ಲಿ ನೀವು ಮಾಡ್ಕೋಬೋದು. ಆಮೇಲೆ ಇನ್ನೂ ಒಂದು ಏನಂದರೆ, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಮನೆಯವರೆಲ್ಲ ಚೆನ್ನಾಗಿರಬೇಕು ಅಂತ ಯಾವ ಹೆಣ್ಮಕ್ಳಿಗೆ ಆಸೆ ಇರುತ್ತೋ ಅವ್ರು ಏನು ಮಾಡಬೇಕು ಅಂದರೆ, ಬತ್ತಿನ ರೋಸ್ ವಾಟರಲ್ಲಿ ಡಿಪ್ ಮಾಡಬೇಕು, ಅದ್ದಬೇಕು. ಅದ್ಬಿಟ್ಟು ಅದನ್ನು ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನು ಸ್ವಲ್ಪ ಡ್ರೈ ಮಾಡಬೇಕು. ಮೊದಲೇ ಸ್ವಲ್ಪ ಎಲ್ಲನೂ ಅದನ್ನು ರೋಸ್ ವಾಟರ್ನಲ್ಲಿ ನೆನೆಸಿ ಅದನ್ನು ಒಣಗಿಸ್ಬಿಟ್ಟು ಒಂದು ಕಡೆ ಅದನ್ನು ಇಟ್ಕೊಂಡ್ರೆ, ಡೈಲಿ ದೀಪ ಹಚ್ತಾ ಬಂದರೆ ಕುಟುಂಬದಲ್ಲಿ ಎಲ್ಲರಿಗೂ ಅವ್ರು ಮಾಡೋ ಕೆಲಸದಲ್ಲಿ ಸಕ್ಸಸ್ ಇರುತ್ತೆ. ಮನೆಯವರಿಗೆ, ಸದಸ್ಯರಿಗೆಲ್ಲ ಒಳ್ಳೆಯದಾಗತ್ತೆ. ಎಲ್ಲರೂ ಕೂಡ ಇದನ್ನು ಮಾಡ್ಕೋಬೋದು. ಏನು ಗೊತ್ತಾ ಗೈಸ್, ನನಗೆ ಜಾಸ್ತಿ ಲಿಂಗಾಯತರುಗಳೇ ಫ್ರೆಂಡ್ಸು ಜಾಸ್ತಿ. ಬ್ಯಾಂಗ್ಳೂರಲ್ಲಿದ್ದಾಗಲೂ ಅಷ್ಟೇ. ಉಷಾ ಅಂತ ಅವಳು ನನ್ನ ಫ್ರೆಂಡು. ನಮ್ಮ ಮನೆಗೆ ಒಂದು ಸರಿ ಬಂದಿದ್ಲು, ಅದನ್ನು ವೀಡಿಯೋ ಶೂಟ್ ಮಾಡಿದ್ದೆ ನಾನು. ಅವಳು ದಾವಣಗೆರೆಯಲ್ಲಿದ್ಲು. ಅವ್ರ ಮನೆಗೆ ನಾನು ಅವಾಗೆಲ್ಲ ಚಿಕ್ಕವಳು, ಸಾರಿ, ಮದುವೆ ಆದ ಹೊಸ್ತ್ರಲ್ಲಿ 6 ತಿಂಗಳಿಗೆ ಒಂದು ಸರಿ ನಮ್ಮಮ್ಮ ಇರೋವರೆಗೂ ಅಷ್ಟೆ, ಸೊಂಟದಲ್ಲಿ ನನ್ನ ಮಗಳು, ಕೈಯಲ್ಲಿ ಬ್ಯಾಗ್, ಮೆಜೆಸ್ಟಿಕ್ಕಲ್ಲಿ ಎಷ್ಟು ಕಷ್ಟಪಟ್ಕೊಂಡು ಬರ್ತಾಯಿದ್ದೆ ಅಂದರೆ, ನಮ್ಮಮ್ಮ ಇರೋವರೆಗೂ 6 ತಿಂಗ್ಳಿಗೆ ಒಂದು ಸರಿ ಇದೇ ರೊಟೀನ್ ನಂದು. ಕೈಯಲ್ಲಿ ಸೊಂಟದಲ್ಲಿ ಮಗು, ಕೈಯಲ್ಲಿ ಬ್ಯಾಗ್ ಇಟ್ಕೊಂಡು ಮೆಜೆಸ್ಟಿಕ್ಕಲ್ಲಿ ಬಂದು ಹುಬ್ಳಿ ಬಸ್ ಹತ್ಕೊಂಡು ಇಲ್ಲಿ ಶಿವಮೊಗ್ಗ ಬರ್ತಿದ್ದೆ. ನಮ್ಮಮ್ಮ ಇರೋವರೆಗೂ ಅಷ್ಟೇ. ಆಮೇಲೆ ನಮ್ಮಮ್ಮ ತೀರೋದ್ಮೇಲೆ ಬರೋಕ್ಕೆ ಆಗಲಿಲ್ಲ, ಬರೆದು ಬಿಟ್ಬಿಟ್ಟೆ. ಆಗ ಅವಾಗ ನಮ್ಮ ಮನೆಯವರು ಉಷಾ ಅಂತ ನನ್ನ ಫ್ರೆಂಡ್ ಆಗಿದ್ಲು ಬೆಂಗಳೂರಲ್ಲಿದ್ದಾಗ. ಅವಳು ನಮ್ಮ ಮನೆಗೆ ಬಾ ಅಂತ ರಜಕ್ಕೆ ನಮ್ಮ ಮನೆಯವ್ರ ಜೊತೆ ಎಲ್ಲ ಮಾತಾಡಿ ಬರಕ್ಕ ಅಂತ ಕರ್ಕೊಂಡೋಗಿದ್ಲು. ಅವಾಗ ಹೋಗಿದ್ದೆ ನಾನು ಅವ್ರ ಮನೆಗೆ. ಒಂದು 4 ದಿವಸ ಇದ್ದೆ. ಅವಾಗ ಅವಳು ಹರಿಹರೇಶ್ವರ ಟೆಂಪಲಿಗೆ ಕರ್ಕೊಂಡೋಗಿದ್ಲು. ಮತ್ತು ನಮ್ಮನೆ ಪಕ್ಕದಲ್ಲೇ ಒಬ್ಬರು ದಾವಣಗೆರೆ, ನಮ್ಮ ಅತ್ತೆ ಕೂಡ ದಾವಣಗೆರೆಯವರೇ, ಕೊಡಗ್ನೂರು ನಮ್ಮ ಅತ್ತೆದು ತವ್ರ ಮನೆ.
ನಮ್ಮನೆ ಪಕ್ಕದಲ್ಲಿ ಲಿಂಗಾಯತರಿದ್ದರು, ಉಷಾ ಅವರ ರಿಲೇಟಿವೇ. ಅವರು ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲ್ ಇಟ್ಕೊಂಡಿದ್ರು ಬೆಂಗಳೂರಲ್ಲಿದ್ದಾಗ. ಅವರು ಯಾವಾಗಲೂ ಅಷ್ಟೇ ಬೆಣ್ಣೆ ಹಾಕಿದ್ದು ದೋಸೆನ ತಂದು ಕೊಡ್ತಿದ್ರು. ನಂದು LIC ಇದು ಒಂದು ಬಾಂಡು ಅವಾಗ ಬೆಂಗಳೂರಲ್ಲಿದ್ದಾಗ ಕಟ್ಟಿದ್ದು. ಅದು ಬ್ರಾಂಚ್ ಬಂದು ಇದರಲ್ಲೇ ಇರೋದು, ದಾವಣಗೆರೆಯಲ್ಲೇ ಇರೋದು. ಅದು ಮೆಚೂರ್ ಆದರೆ ನೋಡ್ಬೇಕು, ಅಲ್ಲೇ ಹೋಗ್ಬೇಕಾ ಅಥವಾ ಇಲ್ಲೇ ತೊಗೋಬೇಕಾ ಅಂತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.